ಸ್ವಾಮಿ ಬಂದಾನು ದೇವರೇ ಚಿಂತಾಮಣಿ ದೇವ ಸ್ವಾಮಿ ಬಂದಾನು ದೇವ ಬಂದಾನ ದೇವ ಬಂದಾನ ದೇವ ಬಂದಾನ.
ಅಣ್ಣ ಸಾಂಗ್
ಲಕ್ಷ್ಮಣ ಗಜ ಬಂದ,
ಅಣ್ಣ ಸೌಂಡ್ ಕಮ್ಮಿ ಮಾಡ್ರಿ ಕಡೆ ಸಾಂಗ್ ಸಾಂಗ್ ಸೌಂಡ್ ಕಮ್ಮಿ ಮಾಡಿ ಸಾಂಗ್
ದೇವ ಬಂದಾನ ದೇವ ಬಂದಾನ ದೇವ ಬಂದಾನ.
ಖಾಲಿ ಮನ್ ಸರಿ ಸರಿಯಪ್ಪ. ಹಲೋ, ಅದೇ ರೀತಿ ಸರ್ ಪೊಲೀಸ್ ಅವರು ದಯವಿಟ್ಟು ಮುಂದೆ ನೋಡ್ಬೇಕಂತ ವಿನಂತಿ. ಡ್ರಾನಲ್ಲಿ ಒಂಬತ್ತು ಜೋಡಿ ಇರುಪಗೇರಿ ಅಂಬರೀಶ್ ಅವರು ಆಲ್ರೆಡಿ ಪ್ರಾರಂಭ ಆಗಿದೆ ಡ್ರಾಲ್.
ಹಲೋ ಹಲೋ,
ಹತ್ತು ಜೋಡಿ ಗುಡೇಕಲ್ ದಾಸ್. ದಯವಿಟ್ಟು ಎರಡು ಜೋಡಿಯಿಂದ ಹೆವಿ ಹೆವಿ ಕಾಂಪಿಟಿಷನ್. ಆಹಾ ಆ, ಆ, ಆಹಾ.
ಎತ್ತುಗಳು ಬೆದರ್ತಾವ ಸರಿ, ಎತ್ತುಗಳು ಬೆದರ್ತಾವಂತಾವು
ದಯವಿಟ್ಟು ಕಮಿಟಿ ಸಭ್ಯರವರು ಎಲ್ಲರೂ ಸೈಡ್ ಹೋಗ್ಬೇಕಂತ ವಿನಂತಿ. ಆಹಾ, ಅರೆ, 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 ಅರೆ. ಆಹಾ. ಅದೇ ರೀತಿಯಾಗಿ ಡ್ರಾನಲ್ಲಿ ಆನಂದ ಜೋಡಿ ಕೆಂಚನ ನಾಯಕ್ ಆಕಲ್ ಕುಪ್ಪ ಮುಂದಿನ ತಯಾರಿರ್ಬೇಕಂತ ವಿನಂತಿ. ಏಕ ಹಾ.
ಅಣ್ಣ. ಸರಿಪ್ಪ ಅಣ್ಣ, ಎತ್ತು ಬೆದರ್ತಾವಂತ, ಎತ್ತುಗಳು ಬೆದರ್ತಾವ ಸರಿ ಅಣ್ಣ. ಆ ಎತ್ತುಗಳು ಬೆದರ್ತಾವಂತ ಅಣ್ಣ, ಎತ್ತುಗಳು ಬೆದರ್ತಾವ ಸರಿ ಅಣ್ಣ.
ಹಲೋ ಹಲೋ, ಪ್ರಥಮ ರೌಂಡ್ ಪೂರ್ತಿ ಆಗಿದೆ. ಮುನ್ನೂರು ಫೀಟಿನಲ್ಲಿ ಎರಡು ನಿಮಿಷ ಮೂವತ್ತಾರು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ. ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ ಹದಿನೈದು ಸೆಕೆಂಡ್ ಮುಂದಾಗಿದೆ. ಆಹಾ, ಒಡೆ ಒಡೆ ಮಗ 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 ಬರಬೋದ ಹೋಗಬೋದ ಯಾಕ? ಆಹಾ, ಮಾಲೀಕರು, ಆಹಾ, ಅಂಬರೀಶ್ ಅವರು, ಆಹಾ, ಅರೆ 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 ಅರೆ,
ಹಿಂದ್ ಹೋಗ್ಬೇಡ್ರಿ, ಹಿಂದ್ ಹೋಗ್ಬೇಡ್ರಿ, ಯಾರು ಹಿಂದ್ ಹೋಗ್ಬೇಡ್ರಣ್ಣ.
ಅಂಬರೀಶ್ ನಾಯ್ಕ ಅವರು ಸ್ವಲ್ಪ ನೋಡ್ಕೊಳಪ್ಪ, ಯಾರ್ಯಾರ ಜನ ಹೊರಗೆ ಬರ್ತಾರೆ ಸ್ವಲ್ಪ ನೋಡ್ ಮುಂದೆ ಹೋಗಿ.
ಎತ್ತುಗಳಿಂದ ಯಾರು ಹೋಗ್ಬೇಡ್ರಣ್ಣ.
ಆಹಾ, ಅರೆ ಅರೆ ಅರೆ, ಆಹಾ, ಸ್ವಲ್ಪ ಕಾಣ್ತಿಲ್ಲ, ಎಲ್ಲಾರು ಸೈಡ್ ಹೋಗ್ಬೇಕಂತ ವಿನಂತಿ.
ಅಣ್ಣ ಸರಿ ಅಣ್ಣ, ಪೊಲೀಸ್ ಹೇಳ್ಕೊಡ್ತಾರೆ.
ಆಹಾ ಆಹಾ ಆಹಾ. ಅದೇ ರೀತಿಯಾಗಿ ದೊಡ್ಡ ಬಸಪ್ಪ ಗೌಡ ಎಷ್ಟು ದೊಡ್ಡ ಕಣ ಕರ್ನಾಟಕದಲ್ಲಿ ಎಲ್ಲಿ ನೋಡಿಲ್ಲ. ಆಹಾ, ಅರೆ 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 ಬಸವ. ದಯವಿಟ್ಟು ಕಮಿಟಿ ಅವರು ಎಲ್ಲಾರು ಸೈಡ್ ಹೋಗ್ಬೇಕಪ್ಪ. ಆಹಾ, ಎಲ್ಲಾರು ಸೈಡ್ ಹೋಗ್ಬೇಕು ದಯವಿಟ್ಟು.
ಏಯ್ ಶಿವ,
ಆಹಾ, ಬಸವ
ಏ ಶಿವ, ಶಿವ చెప్పు. కాంత అంత పబ్లిక్ పంపుకున్నా.
ದಯವಿಟ್ಟು.
ಕಮಿಟಿ ಸಭ್ಯರವ್ರು ಹೇಳ್ತಾನೆ, ಅವ್ರು ಹಾ ಮಾಡ್ತಾನ ಅಂತಾರೆ. ನನ್ನ ಮೈಕ್ನಲ್ಲಿ ಕೊಡು ಏನಪ್ಪ.
ಆಹಾ, ಅರೆ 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 ದಯವಿಟ್ಟು ಕಮಿಟಿ ಸಭ್ಯರವರು ಸ್ವಲ್ಪ ನೋಡ್ಬೇಕಂತ ವಿನಂತಿ. ಅಂಬರೀಶ್ ನಾಯ್ಕ ಅವರು ಸ್ವಲ್ಪ ನೋಡ್ಬೇಕಪ್ಪ, ರಥ ಸಾರೋದು ಹೆಂಗ ಮಾಡ್ಬೋತಾರೆ ಅಂತ ಸ್ವಲ್ಪ ನೋಡ್ಬೇಕಂತ ವಿನಂತಿ. ದಯವಿಟ್ಟು ಬಾಲ ಮುಡಿಯಬಾರದು, ಕೊರಡದಿಂದ ರಿವರ್ಸ್ ಗುದ್ದಬಾರದು. ದಯವಿಟ್ಟು ಇರುಪಗೇರಿ ಅಮರೇಶ್ ನಾಯಕ್ ಅವರು ನಿನಗೆ ಕಾಲ ವ್ಯವಧಿ ಅರ್ಧ ಭಾಗ ಮುಗಿಸಿದ್ದಾರೆ. ದಯವಿಟ್ಟು ಕಮಿಟಿ ಅವರು ಸ್ವಲ್ಪ ವಿಚಾರ ಮಾಡಬೇಕು. ಎಷ್ಟು ಜನ ಬಂದಾರ ಒಳಗೆ, ದಯವಿಟ್ಟು ಎಲ್ಲಾರು ಸೈಡ್ ಹೋಗ್ಬೇಕಂದ್ರೆ ಹೆವಿ ಕಾಂಪಿಟೇಷನ್ ಜೋಡಿದು ಎಲ್ಲಾರು ಸೈಡ್ ಹೋಗ್ಬೇಕಂತ ವಿನಂತಿ. ಹಿಂದೆ ಹೋಗ್ಬಿಡ್ರಣ್ಣ, ಹಿಂದೆ ಹೋಗ್ಬಿಡ್ರಿ. ಹಲೋ, ಆಹಾ, ಟಚ್ ಆಗ್ಬೋದು. ಕಮಿಟಿ ಅವರು ಸ್ವಲ್ಪ ನೋಡ್ಬೇಕಂತ ವಿನಂತಿ. ಟಚ್ ಆಗ್ಲಿ. ನಿಮಗೆ ಸಮಯ ಕೇವಲ ಐದು ನಿಮಿಷ ಬಾಕಿ. ಆಹಾ, ಕಮಿಟಿ ಅವರು ಸ್ವಲ್ಪ ಹೋಗ್ಬೇಕಪ್ಪ, ಅವರು ವಿಚಾರ ಮಾಡಿ ಸ್ವಲ್ಪ. ಆಹಾ, ಎಷ್ಟು ಜನ ಇದ್ದಾರೆ ಸ್ವಲ್ಪ ಚೆಕ್ ಮಾಡ್ಬೋದು.
ಸರಿ ಅಣ್ಣ, ಸರಿ ಅಣ್ಣ, ಸ್ವಲ್ಪ ಸರಿ ಸರಿ ಅಣ್ಣ, ಸರಿ ಅಣ್ಣ, ಏ ಸರಿ ಅಣ್ಣ, ಮುಂದೆ ಸರಿ ಅಣ್ಣ, ಮುಂದೆ ಸರಿ
ಹಲೋ, ಎರಡನೇ ರೌಂಡ್ ದ್ವಿತೀಯ ರೌಂಡ್ ಪೂರ್ಣ ಆಗಿದೆ. ಆರುನೂರು ಫೀಟ್ ನಲ್ಲಿ ಏಳು ನಿಮಿಷ ನಲವತ್ತೆರಡು ಸೆಕೆಂಡ್ ಅಲ್ಲಿ ಪೂರ್ಣ ಆಗಿದೆ. ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ ಒಂದು ನಿಮಿಷ ಹಿಂದಾಗಿದೆ. ನಿನಗೆ ಸಮಯ ಕೇವಲ ನಾಲ್ಕು ನಿಮಿಷ ಬಾಕಿ. ಆಹಾ, ನಿನಗೆ ನಿನಗೆ ದಯವಿಟ್ಟು ಎಲ್ಲಾರು ಸೈಡ್ ಹೋಗ್ಬೇಕಪ್ಪ. ಎತ್ತಿನ ಮಾಲಕ ಸೈಡ್ ಹೋಗ್ಬೇಕು.
ಅಣ್ಣ. ಸೈ ಎತ್ತುಗಳು ಬೆದರ್ತಾವ, ಸೈಡಿಗೆ ಹೋಗ್ಬೇಕಣ್ಣ.
ಆಹಾ, ಬಸಪ್ಪಗೌಡ ದಯವಿಟ್ಟು ಸ್ವಲ್ಪ ನೋಡ್ಬೇಕು, ಎಲ್ಲಾರು ಒಳಗೆ ಬಂದಾರ, ದಯವಿಟ್ಟು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೇಕಂತ ವಿನಂತಿ. ಹೆವಿ ಕಾಂಪಿಟೇಷನ್ ಜೋಡಿ, ಇನ್ನೂ ಒಂದ್ ಜೋಡಿ ಇದೆ, ಇನ್ನೂ ಎರಡು ಜೋಡಿ.
ಆಹಾ, ಅರೆ ಅರೆ ಅರೆ, ಸ್ವಲ್ಪ ಸೈಡ್ ಹೋಗ್ಬೇಕಪ್ಪ.
ಸರಿ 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 ಸರಿ.
ಎಷ್ಟು ಜನ ಮುಂದಿದ್ದಾರೆ, ಹೆಂಗ ಹೋಗ್ತಾರೆ ಜೋಡಿ? ಆ ಕಮಿಟಿ ಅವ್ರು ಸ್ವಲ್ಪ ನೋಡ್ಬೇಕು. ನಿನಗೆ ಸಮಯ ಕೇವಲ ಮೂರು ನಿಮಿಷ ಬಾಕಿ. ಆಹಾ, ದಯವಿಟ್ಟು ಎಲ್ಲಾರು ಸೈಡ್ ಹೋಗ್ಬೇಕಂತಪ್ಪ, ಸೈಡ್ ರೀ. ಆಹಾ, ಅರೆ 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 ಅರೆ, ಆಹಾ. ಕಮಿಟಿ ಅವರು ಸ್ವಲ್ಪ ನೋಡಪ್ಪ, ಎತ್ತಿನ ಮಾರ್ಕೆಟ್ ಬರ್ತಾರೆ ಸ್ವಲ್ಪ ಅವರು ಕಮಿಟಿ ಅವರು ಎತ್ತಿನ ಮಾರ್ಕೆಟ್ ಚೆಕ್ ಮಾಡ್ಬೇಕಂತ ವಿನಂತಿ. ಬಾಲ ಮುಡಿಯಬಾರ್ದು, ಅದು ದಯವಿಟ್ಟು ಕೊರಡೆಯಿಂದ ರಿವರ್ಸ್ ಗುದ್ಬೇಡ ಅಂತ ವಿನಂತಿ. ಸ್ವಲ್ಪ ಅವರು ಹೋಗತ್ತೆ ವಿನಂತಿ.
ಅಣ್ಣ ಎತ್ತಿಗೆ ಬಡಿ ಬರ ಬಡಿಗೆ.
ನಿನಗೆ ಸಮಯ ಕೇವಲ ಎರಡು ನಿಮಿಷ ಬಾಕಿ. ಕೆಳಕ್ಕೆ ಅರೆ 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 ಹಾಯ್. ನಿನಗೆ ಸಮಯ ಕೇವಲ ಒಂದೂವರೆ ನಿಮಿಷ ಬಾಕಿ.
ಅಣ್ಣ ಎತ್ತುಗಳಿಂದ ಹೋಗ್ಬಾರ ಅಣ್ಣ, ಎತ್ತು ಬೆದರ್ದ ಎತ್ತಿಗೆ ಬರೀ.
ದಯವಿಟ್ಟು ಡ್ರಾನಲ್ಲಿ ಹತ್ತು ಜೋಡಿ ಗುಡಕ್ಕಲ್ ದಾಸು. ಹಲೋ, ನಿನಗೆ ಸಮಯ ಕೇವಲ ಒಂದು ನಿಮಿಷ ಬಾಕಿ. ಅರೆ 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 ಆಹಾ, ಅರೆ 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 ಆಹಾ. ಹಲೋ, ನಿನಗೆ ಸಮಯ ಮೂವತ್ತು ಸೆಕೆಂಡ್ ಬಾಕಿ. ಮೂವತ್ತು ಸೆಕೆಂಡ್, ಕೇವಲ ಮೂವತ್ತು ಸೆಕೆಂಡ್ ಬಾಕಿ. ಆಹಾ, ಇಪ್ಪತ್ತು ಸೆಕೆಂಡ್ ಬಾಕಿ. ನಿನಗೆ ಸಮಯ ಕೇವಲ ಇಪ್ಪತ್ತು ಸೆಕೆಂಡ್ ಬಾಕಿ. ಹತ್ತು ಸೆಕೆಂಡ್ ಬಾಕಿ, ಹತ್ತು.
ಅಣ್ಣ ಬಾಲ ಮುರಿಯಂಗಿಲ್ಲ, ಬಾಲ ಮುರಿಯಂಗಿಲ್ಲ ಅಣ್ಣ. ಸ್ಟಾಪ್ ಸ್ಟಾಪ್, ಮುಗೀತು ಮುಗೀತು ಟೈಮ್.
ನೀರು ಬಕೆಟ್ ಯಾರು ಕೊಟ್ರ? ನೀರು ಬಕೆಟ್ ಯಾರು ಕೊಟ್ರ?
ಕಮಿಟಿ ಅವ್ರು ತಂದರು. ఏంది? నీళ్ళు అంటే నీళ్ళు అయిపోయినాయి, ఆడుండే.
ಗುಡಿಕಲ್ ಯಮುದಾಸ್ ಅವರು ತಯಾರಲ್ಲಿ ಬರ್ಬೇಕಪ್ಪ.
దాసు ఉంది, ఇంకోటి వాళ్ళు.
ಗುಡಿಕಲ್ ದಾಸ್.
మీకు దాసు అంటే ఎక్కడ భలే పొద్దున బాల్.
ಹಲೋ, ಡ್ರಾನಲ್ಲಿ ಒಂಬತ್ತು ಜೋಡಿ ಇರುಪಗೇರಿ ಅಮರೇಶ್ ಅವರು ಹನ್ನೆರಡು ನಿಮಿಷದಲ್ಲಿ ಆರ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಇಂಚು, ಆರ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಇಂಚು.
ఇది కానేది. యూట్యూబ్ యూట్యూబ్.
ಹಿರಿಬೆಗೇರಿ ಅಂಬರೀಶ್ ನಾಯಕ್ ಅವರು ಆರ್ನೂರದ ಎಪ್ಪತ್ನಾಲ್ಕು ಫೀಟ್ ಇಂಚು ಎರಡು.